ನಮ್ಮೂರ್ ಹೆಂಗಸ್ರುಗಳೆಲ್ಲ ನೋಡೋಣ.
ವಿರೂಪಾಕ್ಷಿಪುರ ಗ್ರಾಮ.
ಹೇಳ್ಬೇಕು, please support me.
Please support me.
ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ನೋ ನಂಬಿಕೆ ನನಗೆ ಖಂಡಿತವಾಗ್ಲೂ ಇದೆ. ಇವತ್ತು ನಾನು ಬೇಗನೆ ಎದ್ದು, ಅಂದರೆ 5:30ಗೆಲ್ಲ ಎದ್ದು ಮನೆ ಕೆಲಸನೆಲ್ಲ ಮುಗಿಸಿ ಈಗ ಪೂಜೆನೂ ಕೂಡ ಮುಗಿಸ್ತಾ ಇದ್ದೀನಿ. ಕಾರಣ ಏನು ಅಂದರೆ, ಎಲ್ಲ ಹೆಣ್ಮಕ್ಳಿಗೂ ಕೂಡ ತವ್ರ ಮನೆಗೆ ಹೋಗೋದು ಅಂದರೆ ತುಂಬ ಖುಷಿ ವಿಷಯನೇ. ಅದಕ್ಕೆ ನಾನು ಕೂಡ ಇವತ್ತು ನಮ್ಮೂರಿಗೆ, ನನ್ನ ತವರು ಮನೆಗೆ ಜಾತ್ರೆಗೋಸ್ಕರ ಹೋಗಬೇಕಿತ್ತು. ಅದಕ್ಕೋಸ್ಕರ ಬೇಗ ಬೇಗ ಎದ್ದು ಎಲ್ಲ ಕೆಲಸನೂ ಕೂಡ ಮುಗಿಸ್ತಾ ಇದ್ದೀನಿ. ನಾನು ತಿಂಡಿಗೆ ಪಾಲಕ್ ರೈಸ್ ಮಾಡೋಣ ಅಂತೇಳಿ ಇಲ್ಲಿ ಅನ್ನನ ಸಪ್ರೇಟಾಗಿ ಕೂಗಿಸ್ತಾ ಇದ್ದೀನಿ. ಅಂದರೆ ಮೊದಲೇ ಅನ್ನಕ್ಕಿಟ್ಟೆ, ಏಕೆಂದರೆ ಸ್ವಲ್ಪ ಅನ್ನ ಎಲ್ಲ ಆರಿಕೊಂಡ್ರೆ ಪಾಲಕ್ ರೈಸ್ಗೆ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಡೈರೆಕ್ಟು ಪಾಲಕ್ ರೈಸ್ನ ನಾವು ಒಗ್ಗರಣೆ ಮಾಡಿ ಕೂಡ ಪಲಾವ್ ರೀತಿಯೂ ಕೂಡ ಮಾಡ್ಬೋದು. ಈ ರೀತಿ ಇಲ್ಲ ಸಪ್ರೇಟಾಗಿ ಗೊಜ್ಜು ಥರ ರೆಡಿ ಮಾಡಿಕೊಂಡು ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ರೈಸ್ನ ಹಾಕ್ಕೊಂಡು ಕೂಡ ಪಾಲಕ್ ರೈಸ್ನ ರೆಡಿ ಮಾಡ್ಬೋದು. ನಾನಿವತ್ತು ಜಾಸ್ತಿ ಮಾಡ್ತಿದ್ದು ಪಲಾವ್ ಥರ ನಾನು ಅನ್ನ ಮತ್ತು ಈ ಮಸಾಲನೆಲ್ಲ ಡೈರೆಕ್ಟ್ ಕೂಗ್ಸೇ ಮಾಡ್ತಿದ್ದೆ. ಆದರೆ ಈ ಥರ ಮಾಡಿದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಗೊಜ್ಜನ್ನ ಬೇಕಾದರೆ ಹೆಚ್ಚಾದರೆ ಎತ್ತಿಟ್ಕೊಬೋದು ಅಂತ ನನ್ನ ಫ್ರೆಂಡ್ಸ್ಗಳೆಲ್ಲ ಹೇಳಿದ್ರು. ಅದಕ್ಕೋಸ್ಕರ ನಾನು ಈ ರೀತಿ ಸಪ್ರೇಟಾಗಿ ಅನ್ನನ ಕೂಗಿಸಿ ಗೊಜ್ಜು ರೀತಿ ಮಸಾಲೆನ ರುಬ್ಕೊಂಡು, ಅಂದರೆ ಪಲಾವ್ಗೆಲ್ಲ ಯಾವ ರೀತಿ ಹಾಕ್ತೀವೋ ಅದೆಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನಾವು ಮಸಾಲೆನ ಸಪ್ರೇಟ್ ರೆಡಿ ಮಾಡಿಕೊಂಡು ಒಗ್ಗರಣೆ ಮಾಡಿ ಇವತ್ತು ನಾನು ಪಾಲಕ್ ರೈಸ್ನ ಮಾಡೋಣ ಅಂತ ಹೇಳಿ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಹೆಣ್ಮಕ್ಳಿಗೆ, ಯಾವುದೇ ಹೆಣ್ಮಕ್ಳಿಗೆ ವಯಸ್ಸಾದರೂ ಕೂಡ, ಎಷ್ಟೇ ಮದುವೆಯಾಗಿ ತುಂಬ ವಯಸ್ಸಾದರೂ ಕೂಡ ತವ್ರ ಮನೆ ಅಂದರೆ ಒಂದು ಸ್ಪೆಷಲ್ ಆಗಿರ್ತಕ್ಕಂಥ ಬಂಧ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ನಮ್ಮ ಮದುವೆ ಆಗಿಯೂ ಕೂಡ 20 ವರ್ಷ ಆದರೂ ಕೂಡ ತವ್ರ ಮನೆಗೆ ಹೋಗೋದು ಅಂದರೆ ಖುಷಿ, ಎಷ್ಟು ಖುಷಿ ಇರುತ್ತೆ ಅಂದರೆ ಅದನ್ನು ಮಾತುಗಳಲ್ಲಿ ಎಷ್ಟೇ ಹೇಳಿದ್ರೂ ಕೂಡ ಅದನ್ನ ವರ್ಣಿಸೋಕ್ಕೆ ಸಾಧ್ಯನೇ ಆಗಲ್ಲ. ನಾನು ಇವಾಗ ಜಾತ್ರೆಗೆ ಹೋಗಬೇಕು ಅಂದರೆ ಬೆಳಗ್ಗೆನೇ ಹೋಗಬೇಕಿತ್ತು, ತಿಂಡಿ ಅಷ್ಟೇ ಮಾಡಿಟ್ಟು ಅದು 11 ಗಂಟೆಯಿಂದಲೇ ಜಾತ್ರೆ ಶುರು. ಅದಕ್ಕೋಸ್ಕರ ನಮ್ಮ ಮನೆಯವರು ನಾನು ಇವಾಗಲೇ ನೀನು ಬರೋಕ್ಕಾಗೋದಿಲ್ಲ, ಬೇಕಿದ್ದರೆ ಸಂಜೆ ಬರ್ತೀನಿ ಅಂತ ಹೇಳ್ತಾಯಿದ್ರು. ಯಾಕೆಂದರೆ ಇವಾಗೆಲ್ಲ ಬೇಸಿಗೆ ಜಾಸ್ತಿ ಇರೋದ್ರಿಂದ ಕರೆಂಟ್ಗಳನ್ನ ಸರಿಯಾಗಿ ಟೈಮಿಗೆ ಸರಿ ಕೊಡೋದಿಲ್ಲ. ಅವ್ರು ಕರೆಂಟ್ ಕೊಟ್ಟಾಗ ನಾವು ನೋಡಿ ತೋಟಕ್ಕೆ ನೀರುಗಳನ್ನೆಲ್ಲ ಬಿಡಬೇಕು, ಡ್ರಿಪ್ ನೋಡಬೇಕು, ಅದರಿಂದ ನಾನು ಬೆಳಗ್ಗೆನೇ ಬರೋಕ್ಕಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾನು ಆಮೇಲೆ ನನ್ನ ತಮ್ಮಂಗೆ ಫೋನ್ ಮಾಡಿ ಕೇಳಿದೆ, ನೀನೇನಾದರೂ ಟೌನ್ ಕಡೆ ನಿಟ್ಟೂರು ಈ ಥರ ಬರ್ತೀಯಾ ಅಂತ. ಅವನು ಬರಬೇಕು ಅಂತ ಅಂದಿದ್ದಾನೆ. ಅದಕ್ಕೋಸ್ಕರ ಬರೋದಾದರೆ ಬಾ, ಇಲ್ಲಿ ಬಂದು ನನ್ನ ಕರ್ಕೊಂಡೋಗು ಅಂತ ಹೇಳಿದ್ದೀನಿ. ಅವ್ನು ಬರ್ತೀನಿ ಅಂತ ಹೇಳಿದ್ದಾನೆ. ಅದಕ್ಕೋಸ್ಕರ ತಿಂಡಿನೆಲ್ಲ ಮಾಡಿ ಬೇಗ ಬೇಗ ರೆಡಿ ಆಗೋಣ ಅಂತ ಹೇಳಿ ನಾನಿಲ್ಲಿ ಮೆಂತ್ಯ ಪಲಾವ್ನ ರೆಡಿ ಮಾಡ್ತಾಯಿದ್ದೀನಿ. ಅವನು ತಿಂಡಿಗೆ ಬರ್ತಾನಾ ಇಲ್ವಾ ಅದು ಸರಿ ಗೊತ್ತಿಲ್ಲ. ಅದಕ್ಕೋಸ್ಕರ ತಿಂಡಿ ಮಾಡಿಟ್ಬಿಟ್ಟು ಸ್ವಲ್ಪ ಜ್ಯೂಸನ್ನ ಏನಾದರೂ ಮಾಡಿಡೋಣ, ಅವ್ನು ಬಂದಮೇಲೆ ನಾನು ಹೊರಡೋದಕ್ಕೆ ಸರಿಯಾಗುತ್ತೆ ಅಂತ ನಾನಿಲ್ಲಿ ಬೇಗ ಬೇಗ ತಿಂಡಿ ಮಾಡ್ತಾಯಿದ್ದೀನಿ. ಅಂತೂ ಎಷ್ಟು ಬಿಸಿಲಿದೆ ಆಚೆಲಿ ಅಂದರೆ 37ರಿಂದ 40 ಡಿಗ್ರಿ ಹಳ್ಳಿ ಕಡೆಯಲ್ಲಿ, ಅದು ನಮ್ಮ ತುಮಕೂರು ಜಿಲ್ಲೆಯಲ್ಲೇ ಅಷ್ಟಿದೆ ಅಂದರೆ ಗುಲ್ಬರ್ಗ, ರಾಯಚೂರು, ಕಲಬುರ್ಗಿ ಆ ಕಡೆ ಎಲ್ಲ ಸಖತ್ತು ಬಿಸಿಲಿರುತ್ತೆ. ಆಮೇಲೆ ಇವಾಗೆಲ್ಲ ನೀರಿಗೂ ಕೂಡ ಅಭಾವ ಅಂತಲೇ ಹೇಳ್ತಾ ಇದ್ದಾರೆ. ಯಾವಾಗ ಮಳೆಗಾಲ ಬರುತ್ತೋ ಅಂದರೆ ಮಳೆಗಾಲ ಆಲ್ರೆಡಿ ಹುಟ್ಟಿದೆ, ಮಳೆ ಯಾವಾಗ ಬರುತ್ತೋ ಅನ್ನೋ ರೀತಿ ಆಗ್ಬಿಟ್ಟಿದೆ. ಇವಾಗಂತೂ ಎಲ್ಲಿ ನೋಡಿದ್ರೂ ಗಿಡಗಳಾಗಲಿ ಎಲ್ಲ ಗಿಡಗಳೆಲ್ಲ ಒಣಗಿಬಿಟ್ಟು ಅದ್ರ ಗಿಡಗಳ ಮೇಲೆಲ್ಲ ಮಣ್ಣು ಕುತ್ಕೊಂಡು ಅಪ್ಪ ಇದು ಎಷ್ಟೊತ್ತಿಗೆ ಈ ಮಳೆ ಬಂದು ಇದೆಲ್ಲ ಕ್ಲೀನ್ ಆಗುತ್ತೋ ಅಂತ ಅನ್ನಿಸ್ತಾ ಇದೆ. ನಾನು ಕೂಡ ತಿಂಡಿನ ತಿಂದ್ಬಿಟ್ಟು ಕರ್ಬೂಜ ಹಣ್ಣಿತ್ತು, ಅದಕ್ಕೋಸ್ಕರ ಜ್ಯೂಸನ್ನ ರೆಡಿ ಮಾಡಿಡೋಣ, ಅವನೇನಾದರೂ ಬಂದರೆ ಅವ್ನು ಬಂದಾಗ ರೆಡಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾನಿಲ್ಲಿ ಕರ್ಬೂಜ ಹಣ್ಣನ್ನ ಹಚ್ಚುತ್ತಾ ಇದ್ದೀನಿ. ಇಂಥ ಟೈಮಲ್ಲಿ ಅಂದರೆ ಬೇಸಿಗೆ ಟೈಮಲ್ಲಿ ಕರ್ಬೂಜ ಹಣ್ಣನ್ನ ಜಾಸ್ತಿ ಸೇವಿಸ್ಬೇಕು. ಯಾಕೆಂದರೆ ನೀರಿನ ಅಂಶಗಳು ಯಾವುದೆಲ್ಲ ಹಣ್ಣುಗಳಲ್ಲಿರುತ್ತೆ ಅವನ್ನೆಲ್ಲ ನಾವು ಸೇವಿಸಿದ್ರೆ ದೇಹಕ್ಕೆ ತಂಪು ಕೂಡ, ಮತ್ತು ನಮ್ಮ ಬಾಡಿ ಡಿಹೈಡ್ರೇಟ್ ಆಗೋದಿಲ್ಲ. ನೋಡಿ, ಈ ಥರ ಜ್ಯೂಸ್ ಮಾಡಬೇಕಾದ್ರೆ ಒಂದು ಚಿಕ್ಕ ಲೋಟ ಹಾಲನ್ನು ಹಾಕಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಜ್ಯೂಸು. ಅದೇ ರೀತಿ ಐಸ್ ಕ್ಯೂಬ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕಿ ನಾನು ಜ್ಯೂಸನ್ನ ರೆಡಿ ಮಾಡಿಟ್ಟು ರೆಡಿ ಆಗೋಕ್ಕೆ ಬೇರೆ ಹೋಗಬೇಕು. ಆಮೇಲೆ ಮತ್ತೆ ಒಂದು ದಿವಸ ನಾನು ಮನೇಲಿ ಇರಲ್ಲ ಅಂತ ಅಂದರೆ ಕೆಲಸ ಎಷ್ಟು ಎಕ್ಸ್ಟ್ರಾ ಬರುತ್ತೆ ಅಂದರೆ ಗಿಡಗಳಿಗೆಲ್ಲ ನೀರು ಹಾಕಬೇಕು. ಮೇಯ್ನು ಇರೋದೇ ನಂದು ಗಿಡಗಳು. ಎಲ್ಲಾದರೂ ಹೋದರೆ ಬಂದರೆ 2 ದಿವಸ ಮನೆ ಒಳಗಡೆ ಇರ್ತಕ್ಕಂಥವು 2ರಿಂದ 3 ದಿವಸ ತಡ್ಕೊತವೆ. ಆದರೆ ಮನೆ ಆಚೆಗಿರೋವಂತೂ ಈ ಬಿಸಿಲಿಗೆ ಡೈಲಿ ನೀರು ಹಾಕಿದ್ರೂ ಕೂಡ ಅವನ್ನಂತೂ ಚೆನ್ನಾಗಿ ಕಾಣೋಂಗೆ ಮಾಡೋದು ತುಂಬ ಕಷ್ಟಕ್ಕೆ ಬರ್ತಾಯಿದೆ. ತುಂಬ ಬಿಸಿಲಿದೆ, ಎಷ್ಟೇ ನೀರು ಹಾಕಿದ್ರೂ ಕೂಡ ಗಿಡಗಳು ಚೆನ್ನಾಗಿರೋದೇ ಇಲ್ಲ. ಸಂಜೆ ಹೊತ್ತು ಸ್ವಲ್ಪ ಚೆನ್ನಾಗಿರ್ತವೆ, ಆ ಮಧ್ಯಾಹ್ನ ನೋಡಿದ್ರಂತೂ ಆ ಗಿಡಗಳ್ನ ನನಗಂತೂ ಹೆಂಗೆ ಯಾವ ರೀತಿ ಉಳಿಸ್ಕೊಳೋದು ಮಳೆ ಬರೋವರೆಗೂ ಅನ್ನೋ ರೀತಿ ಆಗಿದೆ. ಇವಾಗ ಜ್ಯೂಸೆಲ್ಲ ರೆಡಿ ಆಯಿತು. ಮೇಲ್ಗಡೆ ಮನೆ ಒಳಗಿರ್ತಕ್ಕಂಥ ಪ್ಲ್ಯಾಂಟ್ಗಳಿಗೆಲ್ಲ ನೀರು ಹಾಕೋಣ ಅಂತ ಹೇಳಿ ನಾನು ಮೇಲ್ಗಡೆ ಫ್ಲೋರ್ಗೆ ಬಂದೆ. ನೋಡಿ, ಮೇಲ್ಗಡೆ ಝಡ್ ಝಡ್ ಪ್ಲ್ಯಾಂಟ್ ಇದು ಮನೆ ಒಳಗಡೆನೇ ಇರಬೇಕು. ಅದೇ ರೀತಿ ಈ ಶೋ ಪ್ಲ್ಯಾಂಟು ಕೂಡ ಮನೆ ಒಳಗಡೆ, ಆಚೆ ಬಿಸಿಲಲ್ಲಿ ಇಕ್ಕಿದ್ರೆ ಒಂದೇ ದಿವಸಕ್ಕೆ ಬಾಡೋಗುತ್ತೆ. ಮನಿ ಪ್ಲ್ಯಾಂಟು ತುಂಬ ಬುಸಿಯಾಗಿ ಬಂದಿದೆ, ಅದನ್ನು ಆಚೆ ಇಡೋದಕ್ಕೆ ನನಗೆ ಮನಸ್ಸಾಗಲಿಲ್ಲ, ಅದಕ್ಕೋಸ್ಕರ ಅದನ್ನು ಮನೆ ಒಳಗಡೆನೇ ಇಟ್ಟಿದ್ದೀನಿ. ಈ ಝಡ್ ಝಡ್ ಪ್ಲ್ಯಾಂಟನ್ನು ನಾನು ಒಂದೇ ಎಲೆನ ತಂದು ಹಾಕಿದ್ದು. ನಾನು ಒಂದೇ ಒಂದು ಎಲೆನ ಬೇರೆ ಕಡೆಯಿಂದ ತಂದು ಒಂದು ಎಲೆ ಇಟ್ಟಿದ್ದೆ. ಅದು ಬಂದಿರೋದು ಆಲ್ರೆಡಿ ನಾನು ಒಂದು ಎಲೆ ತಂದಿಟ್ಟು 1.5 ವರ್ಷ 2 ವರ್ಷ ಆಯಿತು ಅನಿಸುತ್ತೆ. 2 ವರ್ಷಕ್ಕೆ ಅಷ್ಟೇ ಆಗಿರೋದು. ಅದು ತುಂಬ ನಿಧಾನ ಬೆಳೆಯೋದು ಗಿಡ. ಆದರೆ ಆಚೆ ಇಡೋದೇ ಬೇಡ, ರೂಮ್ಗಳಲ್ಲೇ ಇಡಬೇಕು ಅದನ್ನು. ನಾನು ಹೊರಡೋಣ ಅಂತ ಹೇಳಿ ಬಂದೆ. jaathre ಅಲ್ವಾ, ದೇವ್ರ ಕೆಲಸ ಅಂದರೆ ನಾವು ಸ್ಯಾರಿ ಹಾಕ್ಕೊಂಡು ಹೋದ್ರೇ ಚೆಂದ. ಅದಕ್ಕೋಸ್ಕರ ನಾನಿಲ್ಲಿ ಸೀರೆನ ತಕ್ಕೊಂಡು ಬಳೆಗಳನ್ನ ನೋಡ್ತಾ ಇದ್ದೀನಿ. ನನ್ನ ಎಲ್ಲ ವಿಡಿಯೋಗಳಲ್ಲೂ ನನ್ನ ಡ್ರೆಸ್ಸಿಂಗ್ ಟೇಬಲ್ನ ನೋಡಿ ಒಂದೆರಡು ವಿಡಿಯೋಗಳಲ್ಲಿ ಕೇಳ್ತಾಯಿದ್ರು, ಮೇಡಮ್ ಡ್ರೆಸ್ಸಿಂಗ್ ಟೇಬಲ್ ಪೂರ್ತಿಯಾಗಿ ತೋರಿಸಿ ಅಂತ. ನಾನು ಆಲ್ರೆಡಿ ಹಿಂದೆಯೇ ಯಾವಾಗಲೂ ಅಲ್ಲೇ ಜಾಸ್ತಿ ದಿವಸದಲ್ಲಿ ನಾನು ಡ್ರೆಸ್ಸಿಂಗ್ ಟೇಬಲ್ ವಿಡಿಯೋನ ಅಂದರೆ ಅರೇಂಜ್ ಮಾಡಿರೋ ವಿಡಿಯೋನೂ ಕೂಡ ಶೇರ್ ಮಾಡಿದ್ದೀನಿ. ಇನ್ನೊಂದು ಸರಿ ಯಾವಾಗಲಾದರೂ ನಾನು ಮತ್ತೆ ನಾನು ತೋರಿಸೋ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತಾ, ಆಚೆ ಇರೋತಕ್ಕಂಥ ಅಂದರೆ ಸಿಟೌಟಲ್ಲಿರ್ತಕ್ಕಂಥ ಗಿಡಗಳಿಗೆ ನಿನ್ನೆ ತಾನೇ ನೀರು ಹಾಕಿದ್ದೆ, ಅದಕ್ಕೋಸ್ಕರ ನೋಡ್ತಾ ಇದ್ದೆ ತೇವಾಂಶ ಇದೆಯಾ ಅಂತ ಹೇಳಿ. ಅದಕ್ಕೋಸ್ಕರ ಅಲ್ಲಿ ಅದು ಆ ಗಿಡಗಳಿಗೇನು ನೀರು ಹಾಕೋದಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಿನ್ನೆ ತಾನೇ ಹಾಕಿದ್ದೆ, ಇನ್ನೂ ತೇವ ಎಲ್ಲ ಅದೇ ಇತ್ತು. ಅದಕ್ಕೋಸ್ಕರ ನಾನು ಇವತ್ತು ಹೋಗಿ ನಾಳೆ ಬಂದುಬಿಡ್ತೀನಿ, ಒಂದೇ ದಿವಸ ಇರೋದು, ಅದರಿಂದ ಬಂದಮೇಲೆ ಹಾಕೋಣ ಅಂತ ಹೇಳಿ ನಾನು ಮೇಲ್ಗಡೆ ಈಚೆ ಇರ್ತಕ್ಕಂಥ ಗಿಡಗಳಿಗೆ ಹಾಕಲಿಲ್ಲ. ನಾನೆಲ್ಲ ರೆಡಿಯಾಗಿ ಬರೋದ್ರೊಳಗೆ ನನ್ನ ತಮ್ಮ ಬಂದಿದ್ದ. ಅವನ್ನ ತಿಂಡಿ ತಿನ್ನು ಅಂತ ಹೇಳಿ ತಿಂಡಿ ಬೇಡ ಅಂತ ಹೇಳ್ತಾ ಇದ್ದ, ತಿಂಡಿ ಮಾಡ್ಕೊಂಬಂದಿದ್ದೀನಿ ಅಂತ. ಅದಕ್ಕೋಸ್ಕರ ಮಾಡಿಟ್ಟಿರ್ತಕ್ಕಂಥ ಜ್ಯೂಸ್ ಇತ್ತಲ್ಲ ನಮ್ಮನೆಯವ್ರಿಗೆ ಮತ್ತು ನನ್ನ ಮಗಳು ಯಜಮಾನ್ರು, ಅಂದರೆ ನಮ್ಮ ಅಕ್ಕನ ಮಗಳು ಯಜಮಾನ್ರು ಕೂಡ ಬಂದಿದ್ದರು. ಅವ್ರಿಗೆ ಎಲ್ಲ ಜ್ಯೂಸ್ ಕೊಟ್ಟು ನಾನು ಕೂಡ ಜ್ಯೂಸ್ ಕುಡಿದು, ಮತ್ತು ನಾಳೆ ಒಂದು ದಿವಸ 2 ದಿವಸ ನಾವಿರಲ್ಲ ಅಂದರೆ ನಾವು ಕ್ಲೀನ್ ಕೂಡ ಮಾಡೋಗಬೇಕು ಅಡುಗೆ ಮನೆಯೆಲ್ಲ, ಯಾವುದನ್ನು ಅದೇ ಹಾಗೆ ಬಿಟ್ಟು ಹೋಗಬಾರ್ದು. ನಾನು ಅವ್ರಿಗೆಲ್ಲ ಜ್ಯೂಸ್ ಕೊಟ್ಟು ಮತ್ತು ಎಲ್ಲ ಎತ್ತಿಟ್ಟು ಜ್ಯೂಸ್ ಕುಡ್ದಿರ್ತಕ್ಕಂಥ ಲೋಟ ಗ್ಲಾಸ್ಗಳನ್ನೆಲ್ಲ ತೊಳೆದ್ಬಿಟ್ಟು ನಾನಿವಾಗ ಹೊರಡ್ತಾ ಇದ್ದೀನಿ. ನಮ್ಮೂರು ಇಲ್ಲಿಂದ ತುಂಬಾ ಹತ್ರ. ನಮ್ಮೂರಿಗೂ ನನ್ನ ತವ್ರ ಮನೆಗೂ 8ರಿಂದ 10 ಕಿಲೋಮೀಟ್ರ್ ಅಷ್ಟೇ ಆಗೋದು. ನಾನು ನನ್ನ ತಮ್ಮ ಹೋದ್ವಿ ನೋಡಿ, ಜಾತ್ರೆಗೆಲ್ಲ ನಮ್ಮೂರು ತಲುಪಿದ್ವಿ. ನಮ್ಮೂರೊಳಗಡೆ ಹೋಗ್ತಿದ್ದಂಗೆ ನನಗೊಂಥರ ಖುಷಿಯಾಗೋಯ್ತು. ಇದು ನಮ್ಮನೆ ನೋಡಿ, ಈ ಕಟ್ತಾ ಇರ್ತಕ್ಕಂಥದ್ದು ಈ ಹೊಸ ಮನೆ ನಮ್ಮನೆ. ಆದರೆ ಇಲ್ಲಿ ಇಲ್ಲ ನಮ್ಮನೆಯವರು, ಇಲ್ಲಿಂದ 1 ಕಿಲೋಮೀಟ್ರು ಪಕ್ಕದ ಹಳ್ಳೀಲಿ ಮನೆ. ಇಲ್ಲಿ ಯಾವುದು ಖಾಲಿ ಇಲ್ದಲೇ ಇರೋದ್ರಿಂದ ಪಕ್ಕದ ಹಳ್ಳಿಯಲ್ಲಿ ಒಂದೇ 1 ಕಿಲೋಮೀಟ್ರ್ ದೂರ ಇದೆ ಅಷ್ಟೇ ನಮ್ಮೂರಿಂದ. ಅಲ್ಲಿ ನನ್ನ ತಮ್ಮ ನಮ್ಮ ಅಮ್ಮವ್ರು ಇರೋದು ಇವಾಗ, ಅಂದರೆ ಮನೆ ಆಗೋವರೆಗೂ ಅಲ್ಲಿರ್ತಾರೆ ಅಷ್ಟೇ. ನಾವು ಹೊಸ ಮನೆ ಹತ್ರ ನಾವು ಇಳೀಲಿಲ್ಲ, ಯಾಕೆಂದರೆ ಜಾತ್ರೆ ಇರೋದು ಅಲ್ಲೇ. ಆದರೆ ಇಲ್ಲಿಗೆ ಬಂದು ಲಗೇಜೆಲ್ಲ ಇಟ್ಟು ಇಲ್ಲಿಂದ ಮತ್ತೆ ಹೋಗೋಣ ಅಂತ ಹೇಳಿ ನಾವಿವಾಗ ಪಕ್ಕದ ಹಳ್ಳೀಲಿ ನಮ್ಮ ತಮ್ಮವರಿರೋ ಹತ್ರ ನಾವು ಬಂದ್ವಿ. ನಾವು ಬರೋದ್ರೊಳಗಡೆ ಅಲ್ಲೇ ನನ್ನ ತಮ್ಮನ ಮಗಳು ಜಾತ್ರೆಗೆ ಹೋಗೋದಕ್ಕೆ ಅಂತ ರೆಡಿ ಆಗ್ತಿದ್ಲು. ಇನ್ನೇನು ನಮ್ಮ ಹೊಸ ಮನೆಯೂ ಕೂಡ ಕಲ್ಲು ಹಾಕ್ತಿದ್ದಾರೆ ಅಲ್ಲೇ, ನವೆಂಬರ್ಗೆಲ್ಲ ಓಪನ್ನು ಡೇಟು ಕೂಡ ಹಾಕ್ಸಿದ್ದಾನೆ ಅಲ್ಲೇನ. ಇನ್ನೊಂದು ಸ್ವಲ್ಪ ದಿವಸನೇ ನಾವು ಈ ಹಳ್ಳೀಲಿರೋದು. ನನ್ನ ತಮ್ಮಂದು ಕೂಡ ಹೊಸ ಮನೆ ಆದಮೇಲೆ ನಮ್ಮೂರಲ್ಲೇ ಇರೋದು. ಆದರೂ ನಮ್ಮೂರು ನಮ್ಮೂರೇ, ಪಕ್ಕದ ಹಳ್ಳೀಲಿದ್ದರೂ ಕೂಡ ಅದು ನಮ್ಮೂರು ನಮ್ಮನೆ ಅನ್ನೋ ಫೀಲ್ ಬರೋದಿಲ್ಲ. ಎಷ್ಟೇ ಮನೆ ಹಳೇದಾದರೂ ಕೂಡ ನಮ್ಮ ಮನೆಗಳಲ್ಲಿದ್ದರೆ ಅದು ನಮ್ಮನೆ ಅನ್ನೋ ಫೀಲ್ ಬರೋದು. ನೋಡಿ, ಇವಳು ಬಂದು ನನ್ನ ತಮ್ಮನ ಮಗಳು, ಇವಳ ಹೆಸರು ಮೋಕ್ಷ ಅಂತ, ಒಬ್ಬಳೇ ಮಗಳು. ನಮಗೆಲ್ಲ ಹೆಣ್ಮಗಳು, ಚಿಕ್ಕ ಹೆಣ್ಮಗಳಿರೋದು ಇದೊಂದೇ ಮಗು. ಇವಳನ್ನು ಕೂಡ ರೆಡಿ ಮಾಡಿಕೊಂಡು ನಾನು ಕೂಡ ರೆಡಿಯಾಗಿ ಜಾತ್ರೆ ನಡೆಯೋ ಹತ್ರ ಅಂದರೆ ನಮ್ಮೂರ ಹತ್ರ ಹೋದ್ವಿ. ಮನೆಯೆಲ್ಲ ಯಾವ್ಯಾವ ರೀತಿ ಆಗ್ತಾ ಇದೆ ಅಂತ ನಾನು ನೋಡಿದೆ. ಆದರೆ ಟೈಮ್ ಇರಲಿಲ್ಲ, ಯಾಕೆಂದರೆ ಕುಂಭ ಹೊರೋದಿಕ್ಕೆ ಹೋಗೋದಕ್ಕೆ ಟೈಮ್ ಆಲ್ರೆಡಿ ಆಗೋಗಿದೆ. ಎಲ್ಲ ಅಲ್ಲೇ ಅನೌನ್ಸ್ ಮಾಡ್ತಾಯಿದ್ರು ಕುಂಭ ಹೊರೋದಕ್ಕೆ ಹೆಣ್ಮಕ್ಳೆಲ್ಲ ಬರಬೇಕು ಅಂತ. ಅದಕ್ಕೋಸ್ಕರ ಆಮೇಲೆ ಸ್ವಲ್ಪ ಕತ್ತಲೆ ಕೂಡ ಆಗ್ತಾಯಿತ್ತು, ಅಷ್ಟು ಕ್ಲಿಯರಾಗಿ ವಿಡಿಯೋ ಎಲ್ಲ ಕಾಣಿಸ್ತಿರ್ಲಿಲ್ಲ. ಯಾಕೆಂದರೆ ಇನ್ನೂ ಹೊಸ ಮನೆ ಲೈಟೆಲ್ಲ ಹಾಕಿಲ್ದಲೇ ಇರೋದ್ರಿಂದ ವಿಡಿಯೋ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇರಲಿಲ್ಲ. ಅದರಿಂದ ನನ್ನ ತಮ್ಮನ ಪಾಪು, ನಾವು ಎಲ್ಲ, ನಮ್ಮಮ್ಮ ಎಲ್ಲ ಕುಂಭ ತರೋ ಹತ್ರ ಹೊರಟ್ವಿ. ಅಂದರೆ ಕುಂಭ ತರೋದು ಎಲ್ಲಿ ಅಂದರೆ ಸ್ವಲ್ಪ ದೂರ, ಇಲ್ಲಿಂದ 1 ಕಿಲೋಮೀಟ್ರ್ ದೂರದಿಂದ ಕೆರೆ ಹತ್ರದಿಂದ ಕುಂಭ ತರೋದು. ಅಲ್ಲಿಂದ ನಾವಿವಾಗ ಸಂಜೆ 5:30ಗೆ ಕೆರೆ ಹತ್ರ ಹೋಗ್ತಾ ಇದ್ದೀವಿ. ನಾವೇನಿಲ್ಲ ಅಂದರೂ ಕುಂಭ ಇಳಿಸೋದ್ರೊಳಗಡೆ 9, 9:30 ಆಗುತ್ತೆ. ಯಾಕೆಂದರೆ ಆ ಕಡೆಯಿಂದ ಈಗ ಹೋಗಿ ಎಲ್ಲ ಕುಂಭಗಳ್ನು ಪೂಜೆ ಮಾಡಿಕೊಂಡು ಆ ಕಡೆಯಿಂದ ನಾವೆಲ್ಲ ಕುಂಭ ಹೊರ್ತು ಬರ್ತೀವಿ ಅಂತ ಅಂದರೆ 9:30 ಅಂತೂ ಆಗೋದಂತೂ ಖಂಡಿತ. ನಾವಿವಾಗ ಬರಿಗಾಲಲ್ಲೇ ಹೋಗ್ತಾ ಇದ್ದೀವಿ, ಯಾಕೆಂದರೆ ಚಪ್ಪಲಿ ಹಾಕ್ಕೊಂಡು ಹೋದರೆ ಅಲ್ಲಿಂದ ಕುಂಭ ಹೊರಬೇಕಾದ್ರೆ ಹಾಕ್ಕೋಬಾರ್ದಲ್ಲ. ಅದರಿಂದ ಬರಿಗಾಲಲ್ಲಿ ಅಲ್ಲಿವರೆಗೂ ನಡೆಯೋದ್ರೊಳಗೆ ಈ ಬಿಸಿಲಲ್ಲಿ ಸಾಕಾಯಿತು ಅಂತಲೇ ಹೇಳ್ಬೋದು. ನಾವು ಹೋಗೋದ್ರೊಳಗಡೆ ಅಲ್ಲೇ ಕುಂಭ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಂದರೆ ಕಂಕಣ ಕಟ್ಟಿ ಹೆಣ್ಮಕ್ಳೆಲ್ಲ ಕುಂಭಕ್ಕೆ ನೀರುಗಳನ್ನ ತುಂಬಿಸಿ ಕಾಯಿ, ವೀಳ್ಯದೆಲೆ ಮತ್ತು ಕಂಕಣ, ಬ್ಲೌಸ್ ಪೀಸು ಎಲ್ಲವನ್ನು ಕಟ್ಟಿ ರೆಡಿ ಮಾಡ್ತಾಯಿದ್ರು. ನಾನು ಹೋಗಿ ಕಂಕಣವನ್ನು ಕಟ್ಟಿಸ್ಕೊಂಡು ಕುಂಭ ಹೊರೋದಿಕ್ಕೆ ಅಂತೇಳಿ ನನ್ನ ತಮ್ಮನ ಮಗಳು ಹಠ ಮಾಡ್ತಾಯಿದ್ಲು, ನಾನು ಹೊರ್ತೀನಿ ನಾನು ಹೊರ್ತೀನಿ ಅಂತ. ನಾವು ಅವಳಿಗೆ ಬೇಡ, ನಂದನ್ನೇ ಅವಳಿಗೆ ಒರೆಸಿ ಅವಳು ಸಾಕಾತು ಅಂದಮೇಲೆ ನಾನು ತೊಗೊಳ್ತೀನಿ ಅಂತ ಹೇಳ್ತಾ ಇದ್ದೆ.
ನಾವು ತವ್ರ ಮನೆಗೆ ಯಾವಾಗಲೇ ಹೋದರೂ ಕೂಡ ಅಲ್ಲಿಯವರು ಎಷ್ಟು ಚೆನ್ನಾಗಿ ಯಾವಾಗ ಬಂದ್ರಿ, ಯಾವಾಗ ಬಂದ್ರಿ, ಮತ್ತು ಜಾತ್ರೆ ಅಂದರೆ ಹೆಣ್ಮಕ್ಳುಗಳು ಎಲ್ಲರೂ ಕೂಡ ಎಲ್ಲ ಊರಿಗೆ ಬೇರೆ ಕಡೆಯವರಿಗೆಲ್ಲ ಕೊಟ್ಟಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳು ಕೂಡ ಬಂದಿರ್ತಾರೆ. ಅವ್ರನ್ನೆಲ್ಲ ಮಾತಾಡಿಸ್ತಾ ಮತ್ತು ನಮ್ಮ ಜೊತೇಲಿ ಓದಿರ್ತಕ್ಕಂಥವ್ರು, ನಮಗಿಂತ ಚಿಕ್ಕವರು, ದೊಡ್ಡವರು, ಎಲ್ಲ ಏಜ್ನವರು ಕೂಡ ಊರ ಹೆಣ್ಮಕ್ಳು ಬಂದಿರ್ತಾರೆ. ನಾವು ಅವ್ರನ್ನ ಹತ್ರ ಎಲ್ಲ ಮಾತಾಡ್ತಾ ಕೂತ್ಕೊಂಡ್ವಿ. ಎಲ್ಲ ಹೆಣ್ಮಕ್ಳುಗಳು ಕೂಡ ಕುಂಭ ಹೊರೋದಕ್ಕೆ ಅಂತ ರೆಡಿಯಾಗಿ ಕೂತ್ಕೊಂಡಿದ್ವಿ. ಆದರೆ ಅಲ್ಲಿ ಮಾತಾಡ್ತಿದ್ದ ಮಾತುಕತೆಗಳೇ, ಮಕ್ಕಳೆಲ್ಲ ಏನು ಮಾಡ್ತಿದ್ದಾರೆ, ಯಾವ ಊರಲ್ಲಿರೋದು, ಏನು ಮಾಡ್ತಿರೋದು, ವಿಷಯಗಳಂತೂ ಸಾಕಷ್ಟು ಅವ್ರು ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ನೋಡಿ, ನನ್ನ ತಮ್ಮನ ಮಗಳು, ನಾನು ಎಲ್ಲರೂ ಕೂಡ ಕಂಕಣ ಕಟ್ಟಿ, ನೋಡಿ ಕಂಕಣ ಕಟ್ಟಿ ಕೂತಿದ್ದೀವಿ ಬಿಂದಿಗೆ ಹೊರೋದಕ್ಕೆ ಅಂತ, ಅಂದರೆ ಕುಂಭ ಹೊರೋದಕ್ಕೆ ಅಂತ. ಹಳ್ಳಿಗಳಲ್ಲಿ ಈ ಥರ ಜಾತ್ರೆಗಳನ್ನ ಮತ್ತು ಫಂಕ್ಷನ್ಗಳನ್ನ ಮಾಡ್ತಾಯಿದ್ರೆ ಹೆಣ್ಮಕ್ಳುಗಳೆಲ್ಲ ಹಳೇ ಫ್ರೆಂಡ್ಸ್ಗಳೆಲ್ಲ ಸಿಗೋದಕ್ಕೂ ಒಂದು ಚಾನ್ಸು, ಮತ್ತು ತುಂಬ ಚೆನ್ನಾಗಿರುತ್ತೆ. ಎಲ್ಲ ಹೆಣ್ಮಕ್ಳು ಒಂದತ್ರ ಸೇರಿ ಈ ರೀತಿ ಕುಂಭ ಹೊರೋದು, ದೇವ್ರನ್ನ ಅಂದರೆ ದೇವ್ರನ್ನೆಲ್ಲ ಲಿಂಗದ ಬೀರು ಕುಣಿತ ಇದನ್ನೆಲ್ಲ ನೋಡೋದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಟೈಮ್ ಹತ್ರ ಬಂತು, ಇಲ್ಲೆಲ್ಲರಿಗೂ ಕುಂಭಗಳನ್ನ ಹೊರಿಸ್ತಾ ಇದ್ದಾರೆ. ನಾವು ಕೂಡ ಇಲ್ಲಿ ಕುಂಭ ಹೊರ್ತಾ ಇದ್ದೀವಿ. ಇಷ್ಟು ಇದೆಲ್ಲ ಆಗೋದ್ರೊಳಗಡೆ ಅಲ್ಲೇ ಕತ್ತಲೆ ಆಗ್ತಾ ಬರ್ತಾಯಿತ್ತು. ಇಲ್ಲಿಂದ ಹೋಗೋದಂತೂ ಸಖತ್ತು ಟೈಮ್, ಅಂದರೆ ನೆಡುಮುಡಿಗೆ ಮೇಲೆ ಅಂದರೆ ಮಡಿ ಬಟ್ಟೆಗಳನ್ನ ಹಾಕಬೇಕು ಕುಂಭ ಹೊರೋದು ಅಂತಂದರೆ. ನೋಡಿ, ಲಿಂಗದ ಬೀರು ಕುಣಿತಾ ಇರುತ್ತೆ. ಈ ರೀತಿ ಲಿಂಗದ ಬೀರುಗಳಂತೂ ತುಂಬ ಸಾಕಾಗುತ್ತೆ. ಆದರೆ ದೇವ್ರ ಮೇಲೆ ಭಕ್ತಿ ಇಟ್ಟು ಕೈ ಮುಗಿದು ಭಕ್ತಿಯಿಂದ ನಡೆದ್ರೆ ನಮ್ಗೆ ಸಾಕಾಗಿರೋದೆಲ್ಲ ಮರ್ತೇ ಹೋಗುತ್ತೆ ಅಂತಲೇ ಹೇಳ್ಬೋದು. ಅಂತ ಅಂದರೆ ಇನ್ನೊಂದು ನೋಡೋಕ್ಕೆ ಏನಪ್ಪ ಖುಷಿ ಅಂದರೆ ಹೆಣ್ಮಕ್ಳುಗಳು ರೆಡಿಯಾಗೋದು ನೋಡೋಕ್ಕೆ, ಅವ್ರು ಯಾವ ರೀತಿ ಆಗಿದ್ದಾರೆ ಮತ್ತು ಸಣ್ಣ ಮಕ್ಕಳೆಲ್ಲ ಯಾವ ರೀತಿ ಆಗಿದ್ದಾರೆ, ಅವರು ಹಾಕ್ಕೊಂಡಿರ್ತಕ್ಕಂಥ ಸೀರೆ ನೋಡು, ಈ ರೀತಿ ಹೆಣ್ಮಕ್ಳಿಗೆಲ್ಲ ಇದೇ ಖುಷಿ ಅಲ್ವಾ. ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು. ಎಲ್ಲ ಹೆಣ್ಮಕ್ಳು ಕೂಡ ತುಂಬ ಚೆನ್ನಾಗಿ ರೆಡಿಯಾಗಿದ್ದರು ಕೂಡ.
ಈಗ ನಾವು ಹತ್ತತ್ರ ದೇವಸ್ಥಾನದ ಹತ್ತಿರ ಇದ್ದೀವಿ. ಇವಾಗ ಇಲ್ಲಿ ಒಂದು ಸ್ವಲ್ಪ ಹೊತ್ತು ಲಿಂಗದ ಬೀರು, ದೇವರು ಮತ್ತು ಧ್ವಜ ಎಲ್ಲ ಕುಣಿಯೋದು ಸ್ಟಾರ್ಟ್ ಆಗಿದೆ. ಒಂದು ಅರ್ಧ ಗಂಟೆ ಅಂತೂ ನಾವು ಬಿಂದಿಗೆ ಮತ್ತು ಅಂದರೆ ಕುಂಭನ ಹೊತ್ತು ನಿಂತ್ಕೊಬೇಕಾಯ್ತು. ಆಗಂತೂ ಎಲ್ಲ ಒಂದಿಬ್ಬರು ಹೆಣ್ಮಕ್ಳು ಕೂಡ ತಲೆ ಸುತ್ತಿ ಕೂಡ ಬೀಳೋ ಸಾಧ್ಯತೆ ಇತ್ತು. ಯಾಕೆ ಅಂದರೆ ನಾವು ಆಲ್ರೆಡಿ ಒಂದು 3 ಅವರ್ ಆಗಿತ್ತು ಕುಂಭ ಹೊತ್ತು, ಕೈಯೆಲ್ಲ ನೋವ್ತಾ ಇದ್ವಲ್ವ, ಸ್ವಲ್ಪ ವೀಕ್ ಇರ್ತಕ್ಕಂಥ ಹೆಣ್ಮಕ್ಳುಗಳು ತಲೆ ಸುತ್ತುತ್ತಾ ಇದೆ ಅಂತ ಕುಂಭಗಳನ್ನ ಬೇರೆಯವ್ರ ಹತ್ರ ಕೊಟ್ಟಿದ್ದು ಉಂಟು. ನಾವು ಕೂಡ ಲಿಂಗದ ಬೀರು ಕುಣಿತ ಅಂದರೆ ನಾವು ಹಿಂದೆ ನಿಂತಿದ್ದರಿಂದ ಅವ್ರು ಕುಣಿಯೋದಾಗಲಿ ಏನೂ ನಮಗಷ್ಟು ಕಾಣಿಸ್ತಿರ್ಲಿಲ್ಲ. ಆದರೂ ನಿಂತ್ಕೊಳ್ಳೇಬೇಕಿತ್ತು, ನಿಂತ್ಕೊಂಡಿದ್ವಿ.
ನಾವೆಲ್ಲ ಈಗ ಕುಂಭನ ಇಳಿಸಿ ಎಲ್ಲರೂ ಕೂಡ ಊಟಕ್ಕೆ ಹೋದರು. ನಾವು ಕೂಡ ಊಟಕ್ಕೆ ಹೋಗಬೇಕಿತ್ತು. ಎಲ್ಲರೂ ಒಂದೇ ಸರಿ ಊಟಕ್ಕೆ ಹೋದರೆ ಅಲ್ಲಿ ಊಟದ ಹತ್ರ ತುಂಬ ರಶ್ ಆಗುತ್ತೆ ಅಂತ ಹೇಳಿ ಅವರೆಲ್ಲ ಊಟ ಆದಮೇಲೆ ಹೋದ್ರಾಯ್ತು ಅಂತ ದೇವಸ್ಥಾನದ ಒಳಗಡೆ ಫ್ರೀ ಆಗಿತ್ತು. ಇವಾಗ ಎಲ್ಲರೂ ಊಟಕ್ಕೆ ಹೋಗಿದ್ರಲ್ಲ, ಜನ ಕಡಿಮೆ ಇತ್ತು. ಅದಕ್ಕೋಸ್ಕರ ದೇವಸ್ಥಾನದೊಳಗಡೆ ಹೋಗ್ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ದೇವಸ್ಥಾನನೂ ಕೂಡ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹಾಗೆ ದೇವ್ರನ್ನೂ ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವರು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ನಾವು ಹೋಗಿ ದೇವಸ್ಥಾನದೊಳಗಡೆ ಮಂಗಳಾರತಿನ ತಗೊಂಡು ಪೂಜೆ ಮಾಡ್ತಾಯಿದ್ರು. ಅಂದರೆ ನವಗ್ರಹ ಪೂಜೆ, ಹೋಮ ಎಲ್ಲ ಶುರುವಾಗಿತ್ತು ಆಲ್ರೆಡಿ ಆವಾಗಲೇ. ನಾವು ಹೋಗಿ ದೇವ್ರ ಮಂಗಳಾರತಿನ ತಗೊಂಡು ದೇವ್ರನ್ನ ನೋಡಿಕೊಂಡು, ಈ ದೇವಸ್ಥಾನನಂತೂ ನಾವು ಚಿಕ್ಕ ಮಕ್ಕಳಲ್ಲಿ ನಾವು ಮನೆಯಿಂದ ಆಚೆ ಬಂದರೆ ಸಾಕು ನಮಗೆ ಇದೇ ದೇವಸ್ಥಾನ ಕಾಣಿಸ್ತಾ ಇದ್ದಿದ್ದು. ನಾವು ಈ ದೇವಸ್ಥಾನದೊಳಗಡೆಲ್ಲ ಸಾಕಷ್ಟು ಹಳೆ ದೇವಸ್ಥಾನ ಇದ್ದಾಗ ಇಲ್ಲಿ ಆಟಗಳ್ನೂ ಆಡಿದ ನೆನಪಿದೆ. ನಾವು ಚಿಕ್ಕ ಮಕ್ಕಳಲ್ಲೆಲ್ಲ ಜಾಸ್ತಿ ಟೈಮನ್ನು ನಾವು ಈ ದೇವಸ್ಥಾನದೊಳಗಡೆ ಕಳೀತಾ ಇದ್ದು, ಅದೆಲ್ಲ ನೆನಪಾಯಿತು.
ನಾವೀಗ ಊಟಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅಂದರೆ ಇಲ್ಲಿಂದ ಮತ್ತೆ ನಾವು ಪಕ್ಕದ ಹಳ್ಳಿಗೆ ಹೋಗಬೇಕು. ಇಲ್ಲಿನ್ನೂ ಮನೆಯೆಲ್ಲ ಅಷ್ಟು ಕ್ಲೀನ್ ಆಗಿಲ್ವಲ್ಲ, ಇಲ್ಲೇ ಉಳ್ಕೊಳೋದಿಕ್ಕೆ ಅಂತ ನಾವೀಗ ಊಟಕ್ಕೆ ಹೋದ್ವಿ. ನೋಡಿ, ಊಟಕ್ಕೂ ಕೂಡ ತುಂಬ ರಶ್ ಇತ್ತು. ಅಂದರೆ ಎಲ್ಲರೂ ಒಟ್ಟಿಗೆ ಹೋದ್ವಲ್ಲ, ಅದರಿಂದ ಒಂದೆರಡು ಲೈನ್ಗಳು, ಅಂದರೆ ಎರಡು ಪಂಕ್ತಿ ಅಂತಲೇ ಹೇಳ್ತೀವಿ, ಎರಡು ಪಂಕ್ತಿ ಎದ್ದ ಮೇಲೆ ನಾವು ಊಟಕ್ಕೆ ಕೂತ್ಕೊಂಡ್ವಿ. ಊಟ ತುಂಬ ಚೆನ್ನಾಗಿತ್ತು. ಜಾತ್ರೆಗಳಲ್ಲಿ ಪರವುಗಳಲ್ಲಿ ಸಾಂಬಾರಂತೂ ಸಖತ್ ಟೇಸ್ಟಾಗಿರುತ್ತೆ. ಮುದ್ದೆ ಕೂಡ ಇವತ್ತು ಮುದ್ದೆ ಕೂಡ ಮಾಡಿದರು. ಮುದ್ದೆ ಮತ್ತು ಪಾಯಸ ಎರಡನ್ನೂ ಕೂಡ ಮಾಡಿದರು. ನಿನ್ನೆದೇ ಕಂಟಿನ್ಯೂಷನ್ ವ್ಲಾಗ್ನ ನಾನಿಲ್ಲಿ ಕಂಟಿನ್ಯೂಷನ್ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಆಲ್ರೆಡಿ ಬೆಳಗ್ಗೆ ಆಗಿದೆ. ಈಗ ಮತ್ತೆ ನಾವು ಜಾತ್ರೆ ಹತ್ರ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀನಿ. ಮತ್ತು ನನ್ನ ತಮ್ಮನ ಮಗಳನ್ನು ಕೂಡ ಸ್ವಲ್ಪ ರೆಡಿ ಮಾಡುತ್ತೆ ಅಂತ ಬಂದಿದ್ಲು. ಅವಳಿಗೊಂದು ಸ್ವಲ್ಪ ಕ್ರೀಮೆಲ್ಲ ಹಾಕಿ ಇಲ್ಲಿ ರೆಡಿ ಮಾಡ್ತಾಯಿದ್ದೀವಿ. ಯಾಕೆಂದರೆ ಇಲ್ಲಿಂದ ಹೋಗಬೇಕಲ್ಲ, ನಾವು ಮೊದಲೇ ಅಲ್ಲೇ ಇದ್ದಿದ್ದರೆ ಜಾತ್ರೆ ಏನೇನು ನಡೀತಾ ಇದೆ ಅಂತ ಗೊತ್ತಾಗೋದು. ಆದರೆ ನಾವಿಲ್ಲಿ ಪಕ್ಕದಳ್ಳಿಲಿ ಇರೋದ್ರಿಂದ ಇಲ್ಲಿಂದ ನಾವು ಅವರು ತಿಂಡಿ ಊಟ ಎಲ್ಲದೂ ಕೂಡ ಜಾತ್ರೆ ಹತ್ರ ಅಂತ ಹೇಳಿದರು. ಆದರೂ ನಾವು ತಿಂಡಿ ಹೊತ್ತಿಗೆ ಹೋಗೋಕ್ಕಾಗಲ್ಲ, ಮನೇಲೇ ತಿಂಡಿನ ಮುಗಿಸಿ ಈಗ ನಾವು ಹೋಗ್ತಾ ಇದ್ದೀವಿ. ನಾವಂತೂ ನಮ್ಮ ತವ್ರ ಮನೆಗೆ ಹೋದರೆ ನಮ್ಮ ಅಕ್ಕ ತಂಗಿದಿರು 4 ಜನ ಮತ್ತು ಈ ಒಬ್ಬನೇ ತಮ್ಮ. ನಾವು ಹೋದರೆ ಯಾವಾಗಲೂ ಒಬ್ಬೊಬ್ಬರೇ ಹೋಗೋದೇ ಇಲ್ಲ, ಎಲ್ಲರೂ ಒಟ್ಟಿಗೆ ಕೂಡ ಹೋಗೋದು. ಎಷ್ಟು ಟೈಮ್ನ ಸ್ಪೆಂಡ್ ಮಾಡ್ತೀವಿ ಅಂದರೆ, ಎಂಜಾಯ್ ಮಾಡ್ತೀವಿ ಅಂದರೆ.
Yellow.
Hi
Hi. Hi. Hi.
Hello hello ಬೇರೆಯಾ?
ಎಲ್ಲ ಒಂದೇ ಬಿಡಿ.
ಎಲ್ಲ ಒಂದೇನಾ? ಈಗ ಭಾಷೆಗೆ ಏನೇನ್ ಹೇಳ್ತೀರಿ ಹೇಳ್ರಿ ನೀವು.
A B C D D F G H I J K L B P
LMNOP ಹಂಗೆಲ್ಲ ಹೇಳ್ಬೇಡ, ಜಾಸ್ತಿ ಆಯ್ತು ಅದು. ಈಗಿನ.
A B C January.
ನಾವು ಜಾತ್ರೆ ಹತ್ರದಿಂದ ಹಾಗೆ ಊರಿಗೆ ಹೊರಡ್ತೀವಿ ಅಂತ ಹೇಳಿದ್ದಕ್ಕೆ ನಮ್ಮ ತೋಟದಲ್ಲೇ ಬಿಟ್ಟಿರ್ತಕ್ಕಂಥ ನೋಡಿ ಇದೊಂದು ಚುಪ್ಪು ಇದೆ, ಸೇಲಂಬಾಳೆ. ಎಷ್ಟು ಹಣ್ಣಿತ್ತು ಅಂದರೆ 36 ಹಣ್ಣೇನೋ ಇತ್ತು. ಇಬ್ಬರು ಅಂದರೆ ಒಬ್ಬರು ಎತ್ತೋದಕ್ಕೆ ತುಂಬ ಕಷ್ಟ ಆಗ್ತಿತ್ತು, ಅಷ್ಟು ದೊಡ್ಡ ಚುಪ್ಪಿತ್ತು. ಅದನ್ನು ನೋಡಿ ನಾನು ವಿಡಿಯೋ ಮಾಡ್ದಲೇ ಇರೋಕ್ಕಾಗಲೇ ಇಲ್ಲ. ಹೆಣ್ಮಕ್ಳು ತವರಿಂದ ಹೊರಡ್ತಾ ಇದ್ದೀವಿ ಅಂತ ಅಂದರೆ ತವರಲ್ಲಿ ಅವರಿಗೆ ಹೆಣ್ಮಕ್ಳಿಗೆ ಏನಾದರೂ ಕೊಡಬೇಕು, ಅದು ದೊಡ್ಡದೇ ಆಗಿರಬೇಕು ಅಂತ ಅಲ್ಲ, ಹಣ್ಣು ತರಕಾರಿ ಈ ರೀತಿ ಏನಿರುತ್ತೋ ಅದನ್ನು ಕೊಟ್ಟು ಕಳಿಸೋದು ಹಳ್ಳಿಗಳ ಕಡೆಯಲ್ಲಂತೂ ಅದು ವಾಡಿಕೆಯೇ ಸರಿ. ನಾವು ಅಲ್ಲಿಂದ ಹೊರಟ್ವಿ. ಹೊರಟು ಮತ್ತೆ ದೇವಸ್ಥಾನದ ಹತ್ರ ಹೋದ್ವಿ. ದೇವಸ್ಥಾನದ ಹತ್ರ ನಾವು ಹೋದಾಗ ದೇವರನ್ನು ಉಯ್ಯಾಲೆ ಮೇಲೆ ಕೂರಿಸಿ ತೂಗ್ತಾಯಿದ್ರು. ಅಂದರೆ ಅದು ಒಂದು ಪದ್ಧತಿ. ಪೂಜೆ ಎಲ್ಲ ಆದಮೇಲೆ ಬಸವಣ್ಣನ ಉಯ್ಯಾಲೆ ಕಟ್ಟಿ ತೂಗ್ತಾಯಿದ್ರು. ಅದೇ ರೀತಿ ನಾವು ದೇವಸ್ಥಾನದ ಹತ್ರ ಹೋಗಿ ದೇವರನ್ನು ಬೇಡ್ಕೊಂಡು ಭಕ್ತಿಯಿಂದ ಉಯ್ಯಾಲೆನ ತೂಗಿ, ಅಂದರೆ ದೇವರನ್ನು ತೂಗಿದ್ವಿ. ಇವನು ಬಂದು ನನ್ನ ಅಕ್ಕನ ಮೊಮ್ಮಗ, ಅಂದರೆ ನನಗೂ ಕೂಡ ಮೊಮ್ಮಗನೇ ಆಗಬೇಕು. ನಾವೆಲ್ಲರೂ ದೇವಸ್ಥಾನದೊಳಗಡೆ ಹೋದು ದೇವರಂತೂ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅಂದರೆ ಪೂಜೆ ಎಲ್ಲ ಮುಗ್ದಿತ್ತು ಆಲ್ರೆಡಿ. ನಾವು ಹೋಗಿ ಹಣ್ಣು ಕಾಯಿನ ಮಾಡಿಸಿ, ಅಲ್ಲೊಬ್ಬರು ನನ್ನ ವೀಡಿಯೋಗಳನ್ನ ನೋಡ್ತಕ್ಕಂಥವ್ರು ನಮ್ಮೂರವರೇ ಸಿಕ್ಕಿದ್ರು. ಅವರು ವೀಡಿಯೋಗಳ ತುಂಬ ಚೆನ್ನಾಗಿ ಮಾಡ್ತೀರಾ ಅಂತ ಅವ್ರ ಮಗಂಗೂ ಕೂಡ ಹೇಳ್ತಾಯಿದ್ರು. ಇವರು ವೀಡಿಯೋಗಳು ಅಂದರೆ ಯೂಟ್ಯೂಬ್ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ, ಚೆನ್ನಾಗಿ ಬರ್ತಾಯಿದೆ ಅಂತ. ನಾನು ತುಂಬ thanks ಅಂತ ಹೇಳಿ ಅಲ್ಲಿಂದ ಹೊರಟ್ವಿ.
ಇವತ್ತು ನಾನು ಜಾತ್ರೆನ ಮುಗಿಸಿ ಇವತ್ತು ಮತ್ತೆ ಊರಿಗೆ ಹೊರಡ್ತಾ ಇದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟವಾಯಿತು ಅವರೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಎಲ್ಲರೂ ಸಪೋರ್ಟ್ ಮಾಡಿ ಅಂದ್ರಿ ಹೇಳ್ರಿ.
ಎಲ್ಲರೂ ಸಪೋರ್ಟ್ ಮಾಡಿ.
ಪ್ಲೀಸ್ ಸಪೋರ್ಟ್ ಮಾಡಿ.
ಪ್ಲೀಸ್ ಸಪೋರ್ಟ್ ಮಾಡಿ.
ಒಂದೇ ಸತಿ ಜೋರಾಗಿ ಹೇಳ್ಬೇಕು, please support me.
Please support me.
ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ತವರಿನ ಜಾತ್ರೆ ವಿಡಿಯೋ ನಿಮಗೆಲ್ಲ ಏನನ್ನಿಸ್ತು? ಇಷ್ಟ ಆಗಿದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವ್ಲಾಗ್ ಜೊತೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ನನ್ನ ವ್ಲಾಗ್ಗಳು ನಿಮಗೆ ಇಷ್ಟವಾಗ್ತಿದೆಯಾ ಇಲ್ವಾ, ಏನಾದರೂ ನಾನು ತಿದ್ದುಕೋಬೇಕಾ, ಈ ರೀತಿ ನಿಮ್ಮಿಂದ ನಾನು ಸಲಹೆಯನ್ನು ಎಕ್ಸ್ಪೆಕ್ಟ್ ಮಾಡ್ತಲೇ ಇರ್ತೀನಿ ಅಂತ ಹೇಳ್ತಾ ಟೇಕ್ ಕೇರ್, ಬಬಾಯ್. ಸದಾ ನಗ್ತಾ ಇರಿ, ನಗಿಸ್ತಾ ಇರಿ.